ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ರೈತ ಬಾಂಧವರೇ, ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟು ಇದು ಅನುಭವ ತಗೊಂಡು ಇಲ್ಲಿ ಇವರು ಮರೈನ್ ಇಂಜಿನಿಯರಿಂಗ್ ಮುಗಿಸಿರೋರು ಜೊತೆ ಶಿಪ್ಪಲ್ಲಿ ಪ್ರಯಾಣ ಮಾಡುವಾಗ ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಆರು ತಿಂಗಳು ಇದ್ರ ಬಗ್ಗೆ ಅನುಭವ ಇರೋದ್ರಿಂದ ಇವ್ರೊಂದು ಇದನ್ನು ಮಾಡ್ಕೊಂಡಾರೆ ಇದನ್ನು. ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಇದು ಕ್ಲಿಯರಾಗಿ. ಇದು ಇದು ಮೋಟ್ರ್ ಆನ್ ಮಾಡ್ತಿರಲ್ಲ ಸರ್?
ಸರ್ ಮೋಟ್ರ್ ಮಾಡ್ತೀವಿ ಸರ್.
ಇದು ಮೋಟ್ರ್ ಆನ್ ಮಾಡ್ತೀರಿ.
ಓಕೆ.
ಮೋಟ್ರ್ ಆನ್ ಮಾಡಿ ಈ ಲಿಕ್ವಿಡ್ ಬಯೋ ಫರ್ಟಿಲೈಸರ್ನ ಲಿಕ್ವಿಡ್ ಬಯೋ ಫರ್ಟಿಲೈಸರ್ನ ಇದ್ರ ಥ್ರೂನು ಯಾವುದು ವೆಂಚುರಿ ಥ್ರೂ ಕೊಡೋದಾದರೆ ಮೋಟ್ರ್ ಆನ್ ಮಾಡ್ಕೊಂಡು ಈ ಇದಕ್ಕೆ ಇದನ್ನು ಡ್ರಮ್ಮಲ್ಲಿ ಇಡ್ತಿರಲ್ಲ ಸರ್, ಇದು ಯಾವುದು ಈ ಫಿಲ್ಟ್ರನ್ನ ಡ್ರಮ್ಮಲ್ಲಿ ಇಡ್ತೀರಿ.
ಹೌದು, ವೆಂಚುರಿ ಹಾಂ ಡ್ರಮ್ ಇಕ್ತೀನಿ ಸರ್. ಫಿಲ್ಟರ್ನ ಓಕೆ
ಡ್ರಮ್ಮಲ್ಲಿಟ್ಟು ಯಾವ ಥರ ಇದು ಮಾಡ್ತೀರಿ ಸರ್ ನೀವು ಇದನ್ನ?
ಸರ್, ಇದು ಸಿಂಪಲ್ ಪ್ರೊಸೆಸ್ ಇದು. ಆ್ಯಕ್ಚುಲಿ ವೆಂಚುರಿಯಲ್ಲಿ ಭಾಳ ಸಿಂಪಲ್ ಅಂದರೆ ಸಿಂಪಲ್ ಪ್ರೊಸೆಸ್ ಇದು.
ಹಾಂ,
ಸೊ ನೀರು ಸರ್ವಸಾಮಾನ್ಯವಾಗಿ ಈ ರೀತಿ ಹೋಗುತ್ತೆ. ನಾವು ಅದನ್ನೇನು ಮಾಡ್ತೀವಿ, ಹಾಂ ಡೈರೆಕ್ಟ್ ಹೋಗುತ್ತೆ.
ಡೈರೆಕ್ಟ್ ಡೈರೆಕ್ಟ್ ಹೋಗುತ್ತೆ ಇದು. ಹಾಂ,
ನಾವು ಅದನ್ನ ಕಟ್ ಆಫ್ ಮಾಡಿ
ಹೆಂಗೆ ಇದು ಪೂರ ಎಷ್ಟು ಬೇಕಷ್ಟು? ಹಾಂ ಹಾಂ, ಇದು ಹ್ಞೂ ಸರ್.
ಹಾಂ ನಮಗೆ ಎಷ್ಟು ಬೇಕೋ ಅಷ್ಟು. ಅಂದರೆ ಈ ವಾಲು ನಾವು ಹೆಂಗೆ ಕಟ್ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಎಷ್ಟು ಔಷಧಿನ ಎಳ್ಕೋಬೇಕು ಅನ್ನೋ ಒಂದು ಡಿಸೈಡ್ ಮೇಲೆ ಇದನ್ನ ನಾವು ಆನ್ ಮಾಡ್ಕೋಬೇಕು, ಸಾರಿ ಆಫ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಾವು ಎಷ್ಟು ಆಫ್ ಮಾಡ್ತೀವೋ ಅಷ್ಟು ಬೇಗ ಸೆಟ್ ಮಾಡ್ತಾ ಬರೋದು.
ಈ ಇದನ್ನು ಇಲ್ಲಿ ಆವಾಗ ಇಲ್ಲಿ ಕಡಿಮೆ ಮಾಡ್ಕೊಂಡಷ್ಟು ಇಲ್ಲಿ ಮೇಲಿಂದ ಬರುತ್ತಲ್ಲ?
ಹೌದು ಸರ್, ಈ ಸಿಂಪಲ್ ಸರ್ ಇದು. ನಾವೀಗ ವಾಲ್ ಆಫ್ ಮಾಡಿದಾಗ ಏನಾಗುತ್ತೆ, ನೀರು ಇಲ್ಲಿ ಹೋಗೋಂಥದ್ದು
ಹಾಂ, ಇಲ್ಲಿ ಬರುತ್ತೆ
ಇಲ್ಲಿ ಬಂದು ಸೊ ಇಲ್ಲೇನಾಗುತ್ತೆ, ನಮಗೆ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ. ವ್ಯಾಕ್ಯೂಮ್ ಹಾಂ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ.
ವ್ಯಾಕ್ಯೂಮ್ ವ್ಯಾಕ್ಯೂಮ್
ಸೊ ಆಟೋಮೆಟಿಕ್ ವ್ಯಾಕ್ಯೂಮ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ಇಲ್ಲಿ ಇದ್ರ ಮುಖಾಂತರದಿಂದ ಗಾಳಿನ ಎಳ್ಕೊಳ್ಳುತ್ತೆ.
ಹಾಂ ಸರ್. ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆತಂದರೆ ಆಟೋಮೆಟಿಕಲಿ ಗಾಳಿ ಎಳ್ಕಂತಲ್ಲ ಸರ್.
ಹೌದು ಸರ್.
ಗಾಳಿ ಎಳ್ಕ ಆ ಡ್ರಮ್ನಾಗಿರ್ತಕ್ಕಂಥ ಲಿಕ್ವಿಡ್ ನೀರು ಇದು ಇಲ್ಲಿ ಎಳ್ಕಂತತಿ,
ಔಷಧಿ ನೀರು ಏನಾರ ಆಗಲಿ ಹಾಂ ಇಲ್ಲಿ ಬಂದು ಮತ್ತೆ ಇಲ್ಲಿಂದ ಬಂದು ನಿಮ್ಮ ನೀವು ಕೂಡ ನೀರು ಆ ನೀರು ಜೊತೆಗೆ ಔಷಧಿನೂ ಹೋಗುತ್ತೆ.
ಇಲ್ಲಿಂದ ಜೊತೆಗೆ ಇಲ್ಲಿಂದ ಬಿದಾಗುತ್ತಲ್ಲ.
ಹೌದು ಸರ್.
ಇದು ಇದನ್ನೇ ಮಾಡಿದ್ರಲ್ಲ, ಇದೇನದು?
ಸರ್ ಇದು ಎಕ್ಸಸ್ ನಮಗೆ ಏನಾದ್ರು ಇನ್ ಕೇಸ್ ನೀರು ಬೇಕು ಅಂತ ಅಂದಾಗ ಮೋಟ್ರ್ ಮಾಡ್ಕೊತೀವಿ, ನಮಗೆ ನೀರು ಬೇಕಂತ ಇದು ಕರೀಲಿ ಅಷ್ಟೇ ಸರ್.
ಹಾಂ, ಓ, ಇದು ಬರೀ ನೀರು ಬಿಡ್ಕೊಳಕ್ಕಿದು ನಲ್ಲಿ, ಇದು ನರಿ ನೀರು ಬಿಡ್ಕೊಳಕ್ಕೆ ನಲ್ಲಿ ಇದು ಸರ್.
ನೀರು ಬೇಕಂತ ಅಷ್ಟೇ, ನಲ್ಲಿ ಅಷ್ಟೇ ಇದು.
ಇಲ್ಲಿಂದ ಬರ್ತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದ್ರ ಮುಖಾಂತರ ನಾನು ಎಷ್ಟು ಇದಕ್ಕೆ ವಾಲಿಗೆ ಕೊಡ್ತೀನೋ ಅಷ್ಟು ಅಷ್ಟು ವಾಲಿಗೆ ಮಾತ್ರ ಲಿಕ್ವಿಡ್ ಹೋಗ್ಬಿಡ್ತತ್ತಲ್ಲ ಇದು.
ಅಷ್ಟಕ್ಕೂ ಹೋಗುತ್ತೆ ಸರ್, ಹೋಗ್ಬಿಡುತ್ತೆ ಸರ್.
ಕೂತ್ಕೊಳ್ಳಿ ಸರ್ ಒಂದು ನಿಮಿಷ. ಈ ಎಷ್ಟು ವಾಲಿಗೆ ಕೊಡ್ತೀರಿ ಸರ್ ನೀವು ಇದನ್ನು?
ಸರ್ ನಾನು ಇದನ್ನು ನಾಲ್ಕು ಪಾಲಿ ಕೊಡ್ತೀನಿ ಸರ್.
ಒಂದು ಇನ್ನೂರು ಲೀಟ್ರ್ ಒಂದು ಡ್ರಮ್ನ ನಾಲ್ಕು ವಾಲಿಗೆ ಅಂದ್ರೆ ಎಷ್ಟು ಸಾಲಿಗೆ ಹೋಗತ್ತೆ ಸರ್ ಅದು?
ಹಾಂ ಸರ್, ಸರಾಸರಿ ನಿಮಗೆ ಒಂದು ಅರವತ್ತು ಸರ್, ಒಂದು ಸಾವಿರದ ಸಾವಿರದ ಒಂಬೈನೂರು ಗಿಡಕ್ಕೆ ಹೋಗುತ್ತೆ ಸರ್.
ಒಂದೇ ಸಲಕ್ಕೆ ಕೊಡ್ತಕ್ಕೆ ಹೋಗುತ್ತಾ?
ಹೋಗುತ್ತೆ ಸರ್, ಸಾವಿರದ ಒಂಬೈನೂರು ಗಿಡಕ್ಕೆ ಒಂದೇ ಸರಿ ಹೋಗುತ್ತೆ, ಒಂದೇ ಸರಿ ಹೋಗುತ್ತೆ.
ಒಂದೇ ಸಲಕ್ಕೆ ಹೋಗುತ್ತೆ.
ನಂದು ಇದು ಬಂದು ಎರಡು ಇಂಚ್ ನೀರಿದೆ ಸರ್.
ಹಾಂ ಹಾಂ.
ಇದು ಎರಡು ಇಂಚ್ ಇರೋದ್ರಿಂದ ನನಗೆ ಸಾವಿರದ ಒಂಬೈನೂರು ಗಿಡ ಹೋಗುತ್ತೆ. ಇನ್ನೂ ನೀವು ದೊಡ್ಡದಾಗಿ ಮಾಡ್ಕೊಂಡ್ರೆ ಅಟ್ ಎ ಟೈಮ್ ಅಷ್ಟಕ್ಕೂ ಕೊಡ್ಬೋದು
ಈಗ ನೀವು ಎಷ್ಟು ಡ್ರಮ್ ಲಿಕ್ವಿಡ್ ಫೀಡ್ ಮಾಡ್ತೀರಿ ಇದಕ್ಕೆ?
ಸರ್. ನಂದು ಹೆಂಗೆ ಅಂತಂದರೆ ಸಾವಿರದ ಒಂಬೈನೂರು ಗಿಡಕ್ಕೆ ನಾನು ಎರಡು ಡ್ರಮ್ ಕೊಡ್ತೀನಿ ಸರ್.
ಹಾಂ, ಎರಡು ಡ್ರಮ್ಮು ಒಂದು ಸಾವಿರದ ಒಂಬೈನೂರು ಸಾವಿರದ ಒಂಬೈನೂರು.
ಎರಡು ಡ್ರಮ್ ಕೊಡ್ತೀನಿ. ಹಾಂ
ಹಿಂಗೆ ಎರಡು ಡ್ರಮ್ ಅಂದ್ರೆ ನಾನ್ನೂರು ಲೀಟ್ರನ್ನ
ಹಾಂ, ಹಿಂಗೆ ಸರ್. ಸಾವಿರದ ಒಂಬೈನೂರು ಗಿಡಕ್ಕೆ.
ಒಂದು, ಅದು ಸಾವಿರದ ಒಂಬೈನೂರಕ್ಕೆ ಎರಡು ಡ್ರಮ್ ಅಂದ್ರೆ ನಾನ್ನೂರು ಕೊಡ್ತೀರಿ.
ಹೌದು ಸರ್, ನಾನು ಲೀಟ್ರ್ ಕೊಡ್ತೀನಿ.
ಈ ಹೆಚ್ಚು ಕಮ್ಮಿ ಒಂದು ನಿಮ್ಮ ತೋಟಕ್ಕೆ ಒಂದು ನಾಲ್ಕು ಡ್ರಮ್ ಆದ್ರೆ ಸಾಕಾಗತ್ತಲ್ಲ?
ಸಾಕು ಸರ್.
ನಾಲ್ಕು ಡ್ರಮ್ ಆದರೆ ನಾಲ್ಕರಿಂದ ಆರು ಡ್ರಮ್ಮು ಈಸಿಲಿ ಹೋಗ್ಬಿಡುತ್ತೆ.
ನಾಲ್ಕರಿಂದ ಆರು ಡ್ರಮ್ ಬೇಕು ಸರ್. ಹೌದು ಸರ್. ಹೌದು ಸರ್. ಇದರಿಂದ ಏನಾಗುತ್ತೆ ಅಂದರೆ ಅದು ಲೇಬರ್ ಕಾಸ್ಟ್ ಅಂತೂ ಸಿಕ್ಕಾಪಟ್ಟೆ ಉಳಿಯುತ್ತೆ. ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ. ಇದಕ್ಕೆ ಸರ್, ಇದು ಜಾಸ್ತಿ ಖರ್ಚು ಮಾಡಿಲ್ಲ ನಾನು. ಇದು ಖರ್ಚಾಗಿರೋದು ನನಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಅಷ್ಟೇ.
ಹ್ಞೂ ಇದಕ್ಕೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಈ ವಾಲು.
ಹಾಂ, ಇದು ಬಂದು ಈ ವಾಲು ನಮಗೆ ಕಾಸ್ಟ್ ಬೀಳೋದು ಅಂತಂದರೆ ಈ ವಾಲ್ ಒಂದು, ಈ ವೆಂಚುರಿ ಒಂದು, ಇವೆರಡೇ ಕಾಸ್ಟ್ ಬೀಳೋದು. ಇನ್ನು ಮಿಕ್ಕಿದ್ದು ಇವೆಲ್ಲ ನಿಮಗೆ ಸರ್ವೇ ಸಾಮಾನ್ಯ ಎಲ್ಲ ರೈತರು ನೋಡಿರ್ತೀರ.
ಇದು ನಿಮ್ಮ ಶಿಪ್ಪಲ್ಲಿ ಅನುಭವ ಆಗೈತಲ್ಲ ನಿಮಗೆ ಇದು?
ಹಾಂ ಸರ್, ಶಿಪ್ಪಲ್ಲಿ ನನಗೆ ಅಂದರೆ ಆಲ್ಮೋಸ್ಟ್ ಎಲ್ಲ ಫಿಸಿಕ್ಸ್ ಬುಕ್ಸಲ್ಲೂ ನೀವು ಓದಿರ್ತೀರ, ನೋಡಿರ್ತೀರ. ಬಟ್ ಎಕ್ಸ್ಪೆರಿಮೆಂಟ್ ಆಗಿರಲ್ಲ.
ಅಲ್ಲ, ತೇರಿ ಓದೋದು ಬೇರೆ,
ಎಕ್ಸ್ಪೆರಿಮೆಂಟ್ ಆಗಿದ್ದು ನನಗೆ ಶಿಪ್ಪಲ್ಲೇ.
ಶಿಪ್ಪಲ್ಲೇ ಎಕ್ಸ್ಪೀರಿಯನ್ಸ್
ಶಿಪ್ಪಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು, ತುಂಬ ಅನುಭವ ಪಟ್ಟಿದ್ದು ಇದ್ರ ಮೇಲೆ ಇದ್ರ ಮೇಲೆಲ್ಲ. ಸೊ ಹಂಗಾಗಿ ನಾನೇ ಮಾಡಿಕೊಂಡೆ ಇದನ್ನೆಲ್ಲ.
ಇದು ಈಜಿ ಆತಲ್ಲ.
ಇದೆ ಸರ್ ಇದು.
ಬೇರೆ ರೈತರು ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್?
ಹಾಂ ಸರ್, ಮಾಡ್ಬೋದು ಸರ್. ಮಾಡಿಕೊಂಡು sir eight nine seven one six zero four nine seven eight ಈ ನಂಬರಿಗೆ ಕಾಲ್ ಮಾಡಿ ನಿಮಗೆ ಏನಾದ್ರು ಇದ್ರ ಬಗ್ಗೆ ಡೌಟ್ ಇದ್ದರೆ ಕೇಳ್ಬೋದು.
ನಿಮ್ಮ ನಂಬರ್ ಹೇಳಿ sir, ತಿಳ್ಕೊಬೋದು. ಪ್ರಾಯೋಗಿಕ ಬಂದು ನೋಡ್ಬೋದಲ್ಲ ಸರ್?
ನೋಡಲು ಸರ್, ಆರಾಮ ಆರಾಮ್ಸೆ ನೋಡ್ಬೋದು ಸರ್.
ಈಜಿ ಐತಿ. ಬಟ್ ಎಲ್ಲೂ ಕೂಡ ಕಟ್ಟೋದಲ್ಲ ಅಲ್ಲ ಸರ್?
ಎಲ್ಲೂ ಕಟ್ಟಲ್ಲ ಸರ್. ಅಂದರೆ ನೀವು ಫಿಲ್ಟರ್ ಅದು ನೀವು ಕೊಡೋ ಜೀವಾಮೃತ ಆಗಲಿ ಅಥವಾ ಏನೇ ಸ್ಲರಿ ಆಗಲಿ ಅದನ್ನ ಆದಷ್ಟು ಫಿಲ್ಟರ್ ಮಾಡಿ ಕೊಟ್ರೆ ಪಾಡು.
ಪಾಡು.
ಯಾಕಂದರೆ ನಾವು ಕೊಡೋ ಡ್ರಿಪ್ಪಲ್ಲಿ ಕೊಡ್ತಾ ಇರೋ ಕಾರಣದಿಂದ ಸ್ವಲ್ಪ ಎಲ್ಲರೂ ನೀವು ಹಂಗೆ ಬಿಟ್ಟರೆ ಅಂತ ಹೇಳಿದ್ರೆ ಅದು ಸ್ಲರಿ ಸಗಣಿಯಲ್ಲಿರುವಂಥ ಕಸ ಪಸ ಅದು ಸ್ವಲ್ಪ ಸಕ್ಕಾಗಿ ಡ್ರಿಪ್ಪಲ್ಲಿ ಎಲ್ಲರೂ ಕಟ್ಕೋಬೋದು.
ಹಾಂ,
ಸೊ ಹಾಗಾಗಿ ನೀವು ಕೊಟ್ ಕೊಡ್ಬೇಕಾದ್ರೆ ನೀವು ಫಿಲ್ಟರ್ ಮಾಡಿ ಕೊಟ್ಟರೆ ಸರ್ ಯಾವುದೇ ತಲೆ ಬಿಸಿ ಇರಲ್ಲ.
ಫಿಲ್ಟರ್ ಮಾಡ್ಕೊಡೋದು ಉತ್ತಮ ಅಲ್ಲ ಸರ್? Thank you sir, thank you, thank you sir, thank you very much.
Thank you.
Okay.